ചക്രവർത്തി വിഷയഈരി ഗൗഡനായിരുന്നത് ನಿನ್ನನ್ನು ನಿನ್ನ ತಂಗಿ ಕೈಯಿಂದಲೇ ಕೊಲೆ ನಾನು ಯಾರು ಎಂಬುದು ಈ ಊರಿನಲ್ಲಿ ಯಾರು ಬೇಕಾದ್ರೆ ಕೇಳಿದ್ರೆ ಹೇಳುತ್ತಾರೆ ಆದ್ರೆ ನಿನಗೆ ಗೊತ್ತಿಲ್ಲವೇ ನನಗೆ ನಿನ್ನ ಹೆಸರು ಅಷ್ಟೇ ಅಲ್ಲ ಸ್ವಲ್ಪ ಇಡೀ ನಿನ್ನ ಚರಿತ್ರವೂ ಗೊತ್ತು ನೀವು ಯಾರು ಅನ್ನುವುದೇ ನನಗೆ ಗೊತ್ತಿಲ್ಲ ನೀವೇ ಇಲ್ಲಿ ನಿಂತಿದ್ದೀರಾ ನಿನ್ನ ದಾರಿಯಿಂದ ಕೈತಿರುವ ಚಿನ್ನ ಯಾಕೆ ಂತ ಹೆಣ್ಣಿನ ದಾರಿ ಕೈ ತರ ಗೊತ್ತಿಲ್ಲವೇ ನಿನ್ನಂತ ಜೋಡ ತುಂಬಿದ ಹೆಣ್ಣು ಈ ಕಡೆ ಬರುವುದನ್ನು ನೋಡಿ ಅಮ್ಮ ನಡು ರಸ್ತೆಯಲ್ಲಿ ಒಬ್ಬಳೆ ನಿಂತಿರಿ ಇಲ್ಲ ನನ್ನ ಫ್ರೆಂಡ್ ಬರುತ್ತೇನೆ ಅಂತ ಹೇಳಿದಳು ಅದಕ್ಕೋಸ್ಕರ ಅವರ ಜೊತೆ ಇವತ್ತೊಂದು ದಿನ ಹೋದ್ರೆ ಅಂತ ಕಾರ್ ಚಾಮಿ ಇನ್ನೇ ಬಿಟ್ಟು ಬಂದಿದ್ದೀನಿ ನಾನು ಆದರೆ ಅವ್ರು ಇಷ್ಟತ್ತಾದ್ರೂ ಬರ್ಲೇ ಇಲ್ಲ ಏಕಮ್ಮ ಮನದಲ್ಲಿ ಏನೋ ಯೋಚನೆ ಮಾಡ್ತಾ ಇರ್ಲಿ ಅಲ್ಲ ಅಲ್ಲ ಇಷ್ಟೊತ್ತಾದ್ರೂ ನನ್ನ ಫ್ರೆಂಡ್ ಬರ್ಲಿ ಇಲ್ವಲ್ಲ ಅದಕ್ಕೋಸ್ಕರ ನಾನು ಚಿಂತೆ ಮಾಡುತ್ತಿರ್ವೆ ಅಲ್ಲ ಸರಿ ಸರಿ ನಡೆಯ ಶಿಲ್ಫಾ ನಾನೇ ನಾನು ಕಾಲೇಜಿಗೆ ಬಿಟ್ಟು ಬರುತ್ತೇನೆ ಅವಳು ಇವತ್ತು ಬರುವಾಗಲ್ಲ ಶಿಲ್ಫಾ ಕಾಲೇಜಿಗೆ ಹೋಗಿ ಆದಷ್ಟು ಬೇಗನೆ ಬಾ ಅಲ್ಲಿ ಇಲ್ಲಿ ಫ್ರೆಂಡ್ಸು ಅವರು ಇವರು ಅಂತ ಸುತ್ತಾಡ್ಬೇಡ ಇವತ್ತು ನಿನ್ಗೋಸ್ಕರ ಐಟಮ್ ಐಟಮ್ ಫುಲ್ ವೆಜ್ ಮಾಡಿಸ್ಬಿಟ್ಟಿದ್ದೀನಿ ಹುಲಿಯಾಪು ಬಾಶಾಪ್ನ ಅಂಗಡಿಯಾಗ ಮಟನ್ ಬಿರಿಯಾನಿ ಹೇಳಿದ್ದೀನಿ ಪಡ್ಲಿ ಸಾಮಾನ ಡಬ್ಬದಾಗ ಚಿಕನ್ ಬಿರಿಯಾನಿ ಹೇಳಿದೀನಿ ಆದಷ್ಟು ಜಲ್ದಿ ಬಾರಮ್ಮ ಇಬ್ರು ಕೂತು ಊಟ ಮಾಡೋಣ ಅಣ್ಣ ನನಗೋಸ್ಕರ ಇಷ್ಟೆಲ್ಲ ಐಟಮ್ಸ್ ಮಾಡಿದ್ದೀಯ ಆದ್ರೆ ಕಾರ್ತಿಕ್ ಮಾಸಲ್ಲ ನಾನು ಯಾವ್ದು ಅದನ್ನು ಮುಟ್ಟಲ್ಲ ಹೌದಾ ಹಾಗಾದ್ರೆ ಬೇರೆನೇ ಹೇಳ್ತೀನಿ ಬಿಡು ಆಯ್ತು ಬಾರಮ್ಮ